ಬರೋಬ್ಬರಿ ಹತ್ತು ತಿಂಗಳ ಬಳಿಕ ಬಾಹ್ಯಾಕಾಶದಿಂದ ಭೂಮಿಗೆ ಮರಳಿರುವ ಭಾರತೀಯ ಗಗನಯಾತ್ರಿ Sunitha Williams ಅವರನ್ನ ಸ್ವಾಗತಿಸಲು ಇಡೀ ಜಗತ್ತು ಕಾತರದಿಂದ ಕಾಯ್ತಿತ್ತು. ಈ ಒಂದು ಕ್ಷಣ ಇಂದು ಬಂದೇ ಬಿಡ್ತು. ಮಾರ್ಚ್ ಹತ್ತೊಂಬತ್ತರ ಮುಂಜಾನೆ ಮೂರು ಮೂವತ್ತೇಳಕ್ಕೆ Sunitha Williams ಹಾಗೂ ಅವರ ನಾಲ್ಕು ಜನರ ತಂಡ ಭೂಮಿಗೆ ವಾಪಸ್ ಬಂದಿದ್ದಾರೆ. ಫ್ಲೋರಿಡಾ ಬಳಿ ಗಗನನೌಕೆ ಸಮುದ್ರ ಸ್ಪರ್ಶಿಸಿದೆ. ಅಂತೂ ಇಂತೂ ಗಗನಯಾತ್ರಿ Sunitha Williams ಭೂಮಿಗೆ ಮರಳಿದ್ದಾರೆ. ಅಸಲಿಗೆ ಅಂತರಿಕ್ಷದಲ್ಲಿ ಇಷ್ಟು ದಿನ ಸುದೀರ್ಘ ಕಾಲ ಇರಬೇಕಾಗುತ್ತದೆ ಅಂತ ಸ್ವತಃ Sunitha Williams ಅವರಿಗೂ ಗೊತ್ತಿರಲಿಲ್ಲ. ಅವರ ಮುಖ ಬತ್ತಿ ಹೋಗಿದೆ, ಸೊರಗುತ್ತಿದ್ದಾರೆ. ನಾಸಾ ಏನ್ ಮಾಡ್ತಿದೆ ಎಂದೆಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕೂಗು ಕೇಳಿ ಬಂದಾಗಲೂ ಅವರ ಮುಖದ ಮೇಲಿನ ನಗು ಕಳೆಗುಂದಿರಲಿಲ್ಲ. ಇನ್ನೂರ ಎಂಬತ್ತಾರು ದಿನಗಳ ಕಾಲ ಅವರು ಅನುಭವಿಸಿದ ಯಾತನೆ ಇದೀಗ ಸುಖಾಂತ್ಯ ಕಂಡಿದೆ. ಗಗನಯಾತ್ರಿ Sunitha Williams ಭೂಮಿಗೆ ಯಾವಾಗ ಮರಳುತ್ತಾರೆ ಎಂದು ಇಡೀ ಜಗತ್ತು ಎದುರು ನೋಡ್ತಿತ್ತು. ಕೇವಲ ಒಂದು ವಾರದಲ್ಲಿ ರಿಟರ್ನ್ ಬರಬಹುದೆಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ ಸುನೀತಾ, ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಯಾರೊಬ್ಬರು ಊಹಿಸದ ಅಪಾಯ ಅವರಿಗೆ ಎದುರಾಯಿತು. ಆದರೂ Sunitha Williams ಹೆದರ್ದ್ರ? ಹ್ಮ್ ಹ್ಮ್ ಹೆದರಲೇ ಇಲ್ಲ. ಇಷ್ಟಕ್ಕೂ ಏನಾಯ್ತು ಅವತ್ತು ಅಂದ್ರೆ, ಅವರನ್ನ ಮರಳಿ ಕರೆತರಬೇಕಾಗಿದ್ದ ಅಂತರಿಕ್ಷ ನೌಕೆಯಲ್ಲಿ ಸಣ್ಣ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಅದನ್ನ ಸರಿಪಡಿಸಲು ಸುನೀತಾ ಅವರು ಹರಸಾಹಸ ಪಟ್ರು. ಆದ್ರೆ ಅದು ಸಾಧ್ಯವಾಗಲಿಲ್ಲ. ಕಡೆಗೆ ಅನಿವಾರ್ಯವಾಗಿ ಅವರು ಅಲ್ಲಿಯೇ ಸಿಲುಕಿಕೊಳ್ಳಬೇಕಾಯಿತು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಅಂತರಿಕ್ಷದಲ್ಲಿ ಕಾಲ ಕಳೆಯೋದು ಅಂದ್ರೆ ಪ್ರತಿ ನಿಮಿಷವೂ ಕಟ್ಟೆಚ್ಚರದಲ್ಲಿ ಇರಬೇಕಾಗ್ತದೆ. ಹೀಗಾಗಿ ಜಗತ್ತಿನ ಕೋಟ್ಯಾನುಕೋಟಿ ಅಭಿಮಾನಿಗಳು ಸುನೀತಾರ ಸುರಕ್ಷಿತ ವಾಪಸಾತಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಈಗ ಒಂಬತ್ತು ತಿಂಗಳ ಕಾಲ ಅಂತರಿಕ್ಷ ಗರ್ಭದಲ್ಲಿ ಸಿಲುಕಿಕೊಂಡಿದ್ದ ಬಳಿಕ ಇಂದು ಬೆಳಗ್ಗೆ ಸುನೀತಾ ಭೂಮಿಗೆ ಮರಳಿದ್ದಾರೆ. ಇಂದು ಮಾರ್ಚ್ ಹತ್ತೊಂಬತ್ತರ ಮುಂಜಾನೆ ಮೂರು ಮೂವತ್ತೇಳಕ್ಕೆ Sunitha Williams ಹಾಗೂ ಅವರ ನಾಲ್ಕು ಜನರ ತಂಡ ಭೂಮಿಗೆ ವಾಪಸ್ ಬಂದಿದ್ದಾರೆ. ಫ್ಲೋರಿಡಾ ಬಳಿ ಗಗನ ನೌಕೆ ಸಮುದ್ರ ಸ್ಪರ್ಶಿಸಿದೆ. ಇದು ಅವರ ಮರುಹುಟ್ಟು ಎಂದೇ ಹೇಳಬಹುದು.
Sunitha Williams, Butch Wilmore ಮತ್ತು ಇನ್ನಿಬ್ಬರು ಗಗನಯಾತ್ರಿಗಳನ್ನು ಹೊತ್ತ ಸ್ಪೇಸ್ ಎಕ್ಸ್ ಸಂಸ್ಥೆಯ ಕ್ರೂ ಡ್ರ್ಯಾಗನ್ ಕೋನಾಕಾರದ ಕ್ಯಾಪ್ಸುಲ್ ಅಮೆರಿಕದ ಫ್ಲೋರಿಡಾ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡ್ ಆಗಿದೆ. ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದ ಬಳಿಕ ಸಾವಿರಾರು ಕಿಲೋಮೀಟರ್ ವೇಗವನ್ನು ತಗ್ಗಿಸುವ ಕೆಲಸವನ್ನು ಕ್ಯಾಪ್ಸುಲ್ನಲ್ಲಿ ಪುಟ್ಟ ಪುಟ್ಟ ಥ್ರಸ್ಟರ್ ರಾಕೆಟ್ಗಳು ಮಾಡುತ್ತವೆ. ನಂತರ ಕ್ಯಾಪ್ಸುಲ್ನಲ್ಲಿ ಪ್ಯಾರಾಶೂಟ್ ತೆರೆದುಕೊಂಡಿದೆ. ಅದರ ಸಹಾಯದಿಂದ ಕ್ಯಾಪ್ಸುಲ್ ಸುರಕ್ಷಿತವಾಗಿ ಸಮುದ್ರ ಪ್ರದೇಶದ ಮೇಲೆ ಬಿದ್ದಿದೆ. ನಂತರ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಬಾಹ್ಯಾಕಾಶದ ಸಂಸ್ಥೆಯ ಸಿಬ್ಬಂದಿಗಳು ಕ್ಯಾಪ್ಸುಲ್ನಿಂದ ಗಗನಯಾತ್ರಿಗಳನ್ನು ರಕ್ಷಿಸಿ ಕರೆದೊಯ್ದಿದ್ದಾರೆ. ಹ್ಯೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಅಂತರಿಕ್ಷ ಕೇಂದ್ರಕ್ಕೆ ಸ್ಥಳಾಂತರಿಸಲಿದ್ದಾರೆ. ಅಲ್ಲಿ ಗಗನಯಾತ್ರಿಗಳನ್ನು ಕಠಿಣ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗ್ತದೆ. ನಂತರ ಅವರು ನಿಧಾನವಾಗಿ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳಬೇಕಾದ ಅಗತ್ಯ ತರಬೇತಿಗಳನ್ನು ನೀಡಲಿದ್ದಾರೆ. ಇನ್ನೂರ ಎಂಬತ್ತಾರು ದಿನಗಳ ಕಾಲ ಅವರು ಅನುಭವಿಸಿದ ಯಾತನೆ ಇದೀಗ ಸುಖಾಂತ್ಯ ಕಂಡಿದೆ.
T V twelve Kannada, ಇದು ಕನ್ನಡಿಗರ ಧ್ವನಿ.